ಪರಮ ರಹಸ್ಯವಿದು ಕೇಳಿರಿ ಸಜ್ಜನರು, ಅರುಹುವೆ ಸಿರಿಪತಿಯ ವ್ಯಾಪಾರವ. ಪರಮ ರಹಸ್ಯವಿದು ಕೇಳಿರಿ ಸಜ್ಜನರು, ಅರುಹುವೆ ಸಿರಿಪತಿಯ ವ್ಯಾಪಾರವ. ಕರುಣಿಸಿ ವಾಕು ಮನಮಯ ನೆನೆಸಿ, ಕರುಣಿಸಿ ವಾಕು ಮನಮಯ ನೆನೆಸಿ, ಶಿರದಶ ತೋಳೆರಡು ಪದವೆರಡು ಧರಿಸುತ್ತ ಪರಮ ರಹಸ್ಯವಿದು ಕೇಳಿರಿ ಸಜ್ಜನರು, ಅರುಹುವೆ ಸಿರಿಪತಿಯ ವ್ಯಾಪಾರವ. ಸ್ಥಿರ ದೇಹದಲ್ಲಿ ನಿಂತು ತ್ರಿವಿಧರ ಮನದಲ್ಲಿಪ್ಪ ಸುರರಿಗೆ ಬಲಭಾಗ ಪಂಚಾಸ್ಯದಿ. ಸ್ಥಿರ ದೇಹದಲ್ಲಿ ನಿಂತು ತ್ರಿವಿಧರ ಮನದಲ್ಲಿಪ್ಪ ಸುರರಿಗೆ ಬಲಭಾಗ ಪಂಚಾಸ್ಯದಿ. ಸ್ಥಿರ ದೇಹದಲ್ಲಿ ನಿಂತು ತ್ರಿವಿಧರ ಮನದಲ್ಲಿಪ್ಪ ಸುರರಿಗೆ ಬಲಭಾಗ ಪಂಚಾಸ್ಯದಿ. ಪರಮ ರಹಸ್ಯವಿದು ಕೇಳಿರಿ ಸಜ್ಜನರು, ಅರುಹುವೆ ಸಿರಿಪತಿಯ ವ್ಯಾಪಾರವ. ಇವರಿವರ ಸ್ತ್ರೀಯರಿಗೆ ವಾಮ ಪಂಚಾಸ್ಯದಿಂದ ಪ್ರೇರಣೆ ಮಾಡುತ್ತ ಸದಾಕಾಲ. ಇವರಿವರ ಸ್ತ್ರೀಯರಿಗೆ ವಾಮ ಪಂಚಾಸ್ಯದಿಂದ ಪ್ರೇರಣೆ ಮಾಡುತ್ತ ಸದಾಕಾಲ. ಇವರಿವರ ಸ್ತ್ರೀಯರಿಗೆ ವಾಮ ಪಂಚಾಸ್ಯದಿಂದ ಪ್ರೇರಣೆ ಮಾಡುತ್ತ ಸದಾಕಾಲ. ಪರಮ ರಹಸ್ಯವಿದು ಕೇಳಿರಿ ಸಜ್ಜನರು, ಅರುಹುವೆ ಸಿರಿಪತಿಯ ವ್ಯಾಪಾರವ. ಶರಣವತ್ಸಲ ಸಿರಿ ವಿಜಯ ವಿಠಲರೆಯ ಪ್ರಾಂತಕ್ಕೆ ಕೊಡುತಿಪ್ಪ ಇವರ ಗತಿ. ಶರಣವತ್ಸಲ ಸಿರಿ ವಿಜಯ ವಿಠಲರೆಯ ಪ್ರಾಂತಕ್ಕೆ ಕೊಡುತಿಪ್ಪ ಇವರ ಗತಿ. ಶರಣವತ್ಸಲ ಸಿರಿ ವಿಜಯ ವಿಠಲರೆಯ ಪ್ರಾಂತಕ್ಕೆ ಕೊಡುತಿಪ್ಪ ಇವರ ಗತಿ. ಪರಮ ರಹಸ್ಯವಿದು ಕೇಳಿರಿ ಸಜ್ಜನರು, ಅರುಹುವೆ ಸಿರಿಪತಿಯ ವ್ಯಾಪಾರವ. ಕರುಣಿಸಿ ವಾಕು ಮನಮಯ ನೆನೆಸಿ, ಕರುಣಿಸಿ ವಾಕು ಮನಮಯ ನೆನೆಸಿ, ಶಿರದಶ ತೋಳೆರಡು ಪದವೆರಡು ಧರಿಸುತ್ತ ಪರಮ ರಹಸ್ಯವಿದು ಕೇಳಿರಿ ಸಜ್ಜನರು, ಅರುಹುವೆ ಸಿರಿಪತಿಯ ವ್ಯಾಪಾರವ. ಅರುಹುವೆ ಸಿರಿಪತಿಯ ವ್ಯಾಪಾರವ. ಅರುಹುವೆ ಸಿರಿಪತಿಯ ವ್ಯಾಪಾರವ. ಹರೇ ಶ್ರೀನಿವಾಸ.